ಹ್ಞೂ, ಯಾವಾಗಲ ಊರಿಂದ ಬಂದವಳೆ. ಹ್ಞೂ, ಊರಿಂದ ಬಂದು ಓಡಾಡ್ತಾ ಇದ್ದಾಳೆ. ಕರಿತೀನಿ ತಡಿ. ಹ್ಞೂ, ಬರ್ತಾಳೆ. ಇವಳನ್ನಾದ್ರೂ ಮಾತಾಡ್ಸ್ಕೊಂಡು ಚೆನ್ನಾಗಿದ್ರೆ ಏನೋ ಒಂದು ಮಾಡ್ಬೋದು. ಹ್ಞೂ, ಇವಳನ್ನಾದ್ರೂ ಮಾತಾಡಿಸ್ತೀನಿ, ಅದೇ ಏನಂತಾಳೆ ಅಂತ ಗೊತ್ತಾಗುತ್ತೆ. ಹ್ಞೂ, ಮಾತಾಡಿಸ್ತೀನಿ ಇವಳನ್ನಾದ್ರೂ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದು ನೋಡು. ಹ್ಞೂ, ಇವ್ರಿಗೂ ಮಗ ಸೊಸೆ ದೂರ ಆಗಬೇಕು, ಹಂಗೆ ಮಾಡ್ತೀನಿ. ಹ್ಞೂ, ಇವಳು ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ. ಏನೋ ಒಂಥರ ಕ್ಲೋಸ್ ಆಗಿರೋ ಥರ, ನನ್ನ ಮಾತು ಕೇಳೋ ಥರ ಮಾಡ್ಕೊಂತೀನಿ ಇವಳನ್ನ. ಹ್ಞೂ, ಅಲ್ಲ ನೋಡುವ ಸಂಗೀತ ಅತ್ತೆ ಇವಾಗ ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ನಮ್ಮ ಅಕ್ಕಯ್ಯನೆಲ್ಲ ನಾ ದೂರ ಮಾಡೈತಲ್ಲ. ಹಾಂ, ಅವರೆಲ್ಲ ನಮ್ಮ ಮನೆ ಬಾಗ್ಲಿಗೆ ಬರಬೇಡ ಅಂತ ಹೇಳವ್ರೆ. ಹ್ಞೂ, ಅವ್ರು ಯಾರೋ ನನ್ಗೆ ಇವಾಗ ಮಾತಾಡಿಸ್ತಿಲ್ಲ. ಅದಕ್ಕೆ ನನಗಂತೂ ಭಾಳ ಬೇಜಾರಾಗೈತಿ. ಹ್ಞೂ, ನೋಡು ನಮ್ಮ ಅಕ್ಕಯ್ಯ ನಾವೆಲ್ಲ ಎಷ್ಟು ಚೆನ್ನಾಗಿದ್ವಿ, ನಮ್ಮ ಅತ್ತೆ ಎಲ್ಲ ಇಲ್ಲದ್ದು ಹೇಳ್ಕೊಟ್ಲಲ್ಲ ಅಂತ ನನಗೆ ಸಿಟ್ಟು ಅಷ್ಟೇ. ಹ್ಞೂ, ಏನು ಮಾಡೋದು ಈಗ? ಮಾತಾಡಿದ್ರೆ ಈಗಳಪ್ಪ ಹಿಂಗೆ ಮಾತಾಡಿರು ಅಂತಾರೆ. ಅಂಬ ಒಂದು ಕಾರಣಕ್ಕೋಸ್ಕರ ಬಾಯಿ ಮುಚ್ಕೊಂಡು ಸುಮ್ಮನಿದೀವಿ ಅಷ್ಟೇ. ಹ್ಞೂ, ಎಷ್ಟು ಇದನ್ನು ಮಾಡ್ತಾರೆ ನಮ್ಮ ಮೇಲೆ ಪಾಪ. ನಮ್ಮ ಅತ್ತೆ ನಮ್ಮ ಮಾವ ದೇವ್ರು ಅಂತವ್ರು, ಅವ್ರು ಎಷ್ಟೋ ಬಡವ್ರು ಅಂತ ಕೀಳಂಗೆ ನೋಡಬಾರ್ದು. ನಾನು ಹಂಗೆ ಅನ್ಕಾಗ್ತಿದ್ದೆ ಇವರೇ ಒಳ್ಳೆಯವರಲ್ಲ ಅಂತೇಳಿ. ಆದ್ರೆ ನಮ್ಮ ಅತ್ತೆ ನಮ್ಮ ಮಾವ ಎಂಥವ್ರು ಅಂತೇಳಿ ಬಂದ್ಮೇಲೆ ಗೊತ್ತಾಗುತ್ತೆ. ಹ್ಞೂ, ಬಾ ಗಗನ ಬಾ. ಯಾವಾಗ ಬಂದು ಗಗನ? ಊರಿಗೆ ಹೋಗಿದ್ದೇನೋ, ಯಾವಾಗ ಬಂದೆ? ಇವತ್ತಿನ ಬಂದೆ ನಾನು. ಹೌದೇನು? ನೋಡಮ್ಮ, ನೀನಿದ್ರೆ ಎಷ್ಟು ಕೆಲಸ ಮಾಡ್ತೀಯ. ಹಾಂ, ಅಲ್ಲ ಅಯ್ಯಮ್ಮ ನಿಮ್ಮ ಅತ್ತೆ ಹೆಂಗೆ ಮಾತಾಡ್ತಾಯೋ, ಏನು ಮಾಡಲ್ಲ ಅವಳು, ಏನು ಕೆಲಸ ಮಾಡಲ್ಲ ಮನೆಯಾಗೆ ಅಂತ ಅವತ್ತು ಯಾರು ಕೂಟ ಇಲ್ಲಿ ಹೇಳ್ತಿತ್ತಪ್ಪ. ಹ್ಞೂ, ಯಾತು ಮಾಡಲ್ಲ, ನಾನೇ ಮಾಡಬೇಕು, ಒಬ್ರು ಇಬ್ಬರೊಳಗೆ ಅಡುಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿ ಎಲ್ಲ ಹೇಳ್ತಿತ್ತಪ್ಪ. ಅಡುಗೆ ಮಾಡೋಕ್ಕೆ ಬರಲ್ವೇ ನಿನಗೆ? ಬರುತ್ತೆ, ಯಾರು ಹೇಳ್ದಾರ? ನಮ್ಮತ್ತೆ ಅಂತ ಹಂಗೆ ಮಾತಾಡಲ್ಲ ಬಿಡು. ಹ್ಞೂ, ಯಾರೋ ಜನ ಬೇಕಾದ್ರೆ ಹುಟ್ಟಿಸ್ಕೊಂಡು ಮಾತಾಡ್ತಾರೆ ಹೊರ್ತುನು ನಮ್ಮತ್ತೆ ಹಂಗೆ ಮಾತಾಡಲ್ಲ. ಹ್ಞೂ, ಮಾತಾಡಲ್ಲ ನಮ್ಮತ್ತೆ ಹಂಗೆ ಮಾತಾಡಲ್ಲ. ನಮ್ಮತ್ತೆ ಯಾವುದೇ ಕಾರಣಕ್ಕೂ ಅಂಥದ್ದು ಹೇಳ ಅಂತಂದ್ರ ಅಂಥವ್ರು ಅಲ್ಲ ನಮ್ಮತ್ತೆ. ಹ್ಞೂ, ಬೇರೆಯವ್ರು ಹೆಂಗೆ ಗೊತ್ತಿಲ್ಲ, ನಮ್ಮತ್ತೆ ಮಾತ್ರ ಅಂಥವ್ರು ಹೇಳೋ ಅಂಥವ್ರಲ್ಲ ಅವರು. ಏ ಇಲ್ಲ, ನಿಜ ಕಣಮ್ಮ, ನಿಮ್ಮತ್ತೆ ಹಿಂಗೆ ಹೇಳೋದು, ನಿಜ ಹೇಳೋದಮ್ಮ. ಹ್ಞೂ, ಪ್ರಾಮಿಸ್ ಹೇಳೋದು. ಇಲ್ಲಿ ನೋಡಿಲಿ, ನಿನಗೆ ಅಡುಗೆ ಮಾಡೋಕ್ಕೆ ಬರಲ್ವಂತೆ, ನಿಮ್ಮ ಮನೇಲಿ ಅಲ್ಲಿ ಆತು ಇಲ್ವಂತೆ, ನಿಮ್ಮಮ್ಮ ಇಲ್ವಂತೆ. ಏ ಅವರಮ್ಮ ಇಲ್ಲ ಏನಿಲ್ಲ, ಬಸ್ರಿ ಬಾಣತನ ಅಂದಾಗ ಅವಳು ಇಲ್ಲೇ ಇರ್ತಾಳೆ. ಹ್ಞೂ, ಅವಳನ್ನ ಬೇರೆ ನಾವು ನೋಡಬೇಕು. ಇಂಥವಳನ್ನ ಯಾಕೆ ಮದುವೆ ಮಾಡ್ಕೊಂಡು ಬಂದ್ವೋ ಏನೋ ಅಂತೇಳಿ ನಿಮ್ಮ ಅತ್ತೆ ಇಲ್ಲಿ ಹೇಳ್ತಿತ್ತು ಹೇಳ್ತಿತ್ತು ಕಣಪ್ಪ, ನಿಜ ಹೇಳ್ತಿತ್ತು. ನಮ್ಮ ಅತ್ತೆ ಏನಾದರೂ ಮಾತಾಡ್ಲೇಳಿ ಬಿಡ್ರಿ. ಹ್ಞೂ, ಯಾರ ತಗಾದ್ರೂ ಮಾತಾಡ್ಲೇಳು. ನಾನಂತೂ ಯಾರು ಹೇಳಿದ್ದು ಕೇಳಲ್ಲ. ಹ್ಞೂ, ನಮ್ಮತ್ತೆ ನನ್ನ ಎದುರಿಗೆ ಮಾತಾಡಬೇಕು, ನಾನು ಯಾಕತ್ತೆ ಹಿಂಗೆ ಮಾತಾಡಿದೆ ಅಂತ ನಾನು ಕೇಳ್ತೀನಿ. ನಮ್ಮ ಅತ್ತೆ ನನಗೆ ಕಣ್ಣೆದ್ರಿಗೆ ಮಾತಾಡಬೇಕು, ನಾನು ಕೇಳಿಸ್ಕೋಬೇಕು, ನನ್ನ ಕಣ್ಣಾರೆ ನೋಡಬೇಕು, ಕಿವಿಯಾರೆ ಕೇಳಿಸ್ಕೋಬೇಕು, ಆವಾಗಲೇ ನಾನು ಮಾತಾಡೋದು. ಹ್ಞೂ, ನನ್ನ ಅತ್ತೆ ಬಗ್ಗೆ ಅಂದರೆ ಯಾವತ್ತೂ ಸುಮ್ಮ ಸುಮ್ಮನೆ ಮಾತಾಡೋಕೆ ಹೋಗಲ್ಲ. ಈ ಎದ್ರಿಗೆ ಮಾತಾಡೋಕೆ ಹೋಗಲ್ಲ ಕಣಮ್ಮ, ನಿಜ ನಿನ್ನ ಎದ್ರಿಗೆ ಮಾತಾಡೋಕೆ ಹೋಗಲ್ಲ. ಹ್ಞೂ, ಎಲ್ಲ ಮರೇಲಿ ಬೈಕಮ್ಮದು ನಿನ್ನ ಅವ್ರ ಅಮ್ಮಂತಾಗೆ, ಅವ್ರ ಅಮ್ಮಂತಾಗೆ ಬೈಕಂತಿದ್ದ ಅಜ್ಜಿತ ಶಾಂತಜಿತ್ತಾಗೆ ಅಲ್ಲಿ ಕೂತ್ಕೊಂಡು ಅವ್ರ ಮಂತಾಗೆ ಹೆಂಗೆ ಬೈಕಮ್ಮರ್ ಗೊತ್ತೇ? ಹ್ಞೂ, ಅಮ್ಮ ಅವಳಿಗೆ ಯಾರಿಲ್ಲ ಕಣಮ್ಮ. ಹ್ಞೂ, ಏನು ಮಾಡ್ತೀಯ, ನಮ್ಗೆ ಯಾರು ಹೆಣ್ಣು ಕೊಡೋರು ಇರಲಿಲ್ಲ ಅಂಬ ಒಂದು ಕಾರಣಕ್ಕೋಸ್ಕರ ಮದುವೆ ಮಾಡ್ಕೊಂಬಂದ್ವು ಅಷ್ಟೇ. ಹೆಣ್ಣು ಸಿಗಲ್ಲ ಅಂಬದಕ್ಕೋಸ್ಕರ ಹೆಣ್ಣು ಹುಡುಕಿ ಹುಡುಕಿ ಸಾಕಾಗಿತ್ತು. ನಮ್ಗಳು ಮದುವೆ ಮಾಡ್ಕೊಂಬಕ್ಕೆ ಇಷ್ಟ ಇಲ್ಲ ಹಂಗೆ ಹಿಂಗೆ ಅಂತ ನಿಮ್ಮ ಅತ್ತೆ ಏನೇನೋ ಹೇಳ್ತಿತ್ತಪ್ಪ. ಹ್ಞೂ, ಏನಾರಮ್ಮ ಇಲ್ಲ ಏನಿಲ್ಲ, ಅಲ್ಲಿ ನೋಡಿರೋರು ಹಂಗೆ ಇದ್ದಾರೆ ಹಿಂಗೂ ಇದ್ದಾರೆ ಅಂತ ಹೇಳ್ತಿತ್ತು. ಹ್ಞೂ ನಮ್ಮ ಮನೆ ನೋಡಿದ್ರೆ ನಮ್ಮ ಮನೆ ಎದ್ರಾಗೆ ಒಂದು ಅರ್ಧನೂ ಇಲ್ಲ ಅವ್ರದ್ದು, ನಮ್ಮ ಮನೆ ನೋಡಿದ್ರೆ ಹೆಂಗೈತೆ ಅಂತ ಹೇಳ್ತಿತ್ತು.
ನಾನು ಹಂಗೆ ಅನ್ಕಂಡೆ, ಆ ಹುಡುಗಿ ನೋಡಿದ್ರೆ ಎಷ್ಟು ಒಳ್ಳೆ ಹುಡುಗಿ, ಇವ್ರು ಯಾಕಪ್ಪ ಹಿಂಗೆ ಬೈಕೆಂಬ್ತಾರೆ ಅಂತ ಅನ್ಕಂಡೆ. ಹ್ಞೂ ಅಯ್ಯೋ ಎರಡು ದಿನ ಊರಿಗೆ ಹೋಗಿರೋದಕ್ಕೆ ಎಷ್ಟು ಮಾತಾಡ್ಕೊಂತಿದ್ರು ಕಣಮ್ಮ. ಹ್ಞೂ ನಾನು ಕೇಳಿಸ್ಕೊಂಡೆ ಕಣಮ್ಮ, ಅದಕ್ಕಾಗಿ ಹೇಳ್ತೀನಿ. ಈಗ ನಮ್ಮ ಸೊಸೆ ಮಣಿ ಭಾಳ ಒಳ್ಳೇದು, ನಿನ್ನಂಗೇನೆ ಕಣಮ್ಮ.
ಏನಾದರೂ ಬೈಕಂಬ್ಲೆ ಬಿಡ್ರಿ. ಹ್ಞೂ ನಾನಂತನೂ ಯಾರು ಹೇಳಿದ್ದು ಕೇಳಲ್ಲ ನಾನು. ಹ್ಞೂ ನಾನು ನೋಡಬೇಕು, ನಾನು ಮಾತಾಡ್ಬೇಕಷ್ಟೇ. ನಾನು ಯಾರು ಹೇಳಿದ್ರು ಕೇಳಲ್ಲ. ಹ್ಞೂ ಯಾರು ಎಷ್ಟಾದರೂ ಮಾತಾಡಲಿ, ಯಾರು ಎಷ್ಟಾದರೂ ಹೇಳಲಿ, ಆದರೆ ನಾನು ಯಾರು ಹೇಳಿದ್ದು ಕೇಳಲ್ಲ. ನಾನಾಯ್ತು, ನನ್ನ ಕೆಲಸ ಆಯಿತು ಅಷ್ಟೇ. ಹ್ಞೂ ಯಾರು ಹೇಳಿದ್ದು ಕೇಳೋಕ್ಕೋಗಲ್ಲ ನಾನು. ಕೇಳಬೇಡ, ನಿನ್ನ ಎದುರಿಗೆ ಮಾತಾಡಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿನಗೇನು. ಹ್ಞೂ ನಿಮ್ಮ ಅತ್ತೆ ಎಂಥವಳು ಅಂತ. ಹ್ಞೂ ನಿನ್ನ ಗಂಡ ಒಳ್ಳೆಯವನು ಕಣಮ್ಮ, ಅವನು ಒಳ್ಳೆಯವನು, ರಾಹುಲ್ ಒಳ್ಳೆ ಹುಡುಗ. ಆದರೆ ನಿಮ್ಮ ಅತ್ತೆ ಇದ್ದಾಳಲ್ಲ, ಅವಳೇ ಒಳ್ಳೆಯವಳಲ್ಲ. ಅಯ್ಯೋ ನಮ್ಮ ಅತ್ತಿಗೂ ನಮಗೂ ಎಲ್ಲ ಜಗಳ ತಂದಿಕ್ಕೆ ಎಲ್ಲರನ್ನೂ ದೂರ ಮಾಡಿದ್ದೆ ನಿಮ್ಮತ್ತೆ. ನಿಜ ಒಳ್ಳೇದಲ್ಲ, ಬರೀ ಜಗಳ ತಂದಿಕ್ಕುತ್ತೆ, ನೋಡೋಕೆ ಹಂಗೈತೆ ಅಷ್ಟೇ. ನಾವು ಸಾವ್ಕಾರರು ಅನ್ನೋ ಒಂದು ದಿಮಾಕು ನಿಮ್ಮ ಅತ್ತೆಗೆ ಭಾಳ ಐತೆ. ನನಗೇನು ಹಾಗನ್ಸಲ್ವಲ್ಲ? ಹಾಂ, ನನಗೆ ಯಾವತ್ತೂ ಹಂಗೆ ಅನ್ಸಲ್ಲ, ನಮ್ಮ ಅತ್ತೆ ದಿಮಾಕ್ ಮಾಡುತ್ತೆ ಅಂತ ನನಗೆ ಯಾವತ್ತೂ ಅನ್ಸಲ್ಲ. ನನಗೆ ಅನ್ನಿಸ್ದಾಗ ಬೇಕಾದ್ರೆ ನಾನು ಮಾತಾಡ್ತೀನಿ. ಹ್ಞೂ ನನಗೆ ಅನ್ನಿಸ್ಬೇಕು ನಮ್ಮ ಅತ್ತೆ ಹಿಂಗೈತೆ, ನಮ್ಮ ಅತ್ತೆ ಹಿಂಗೆ ಮಾತಾಡುತ್ತೆ, ನಮ್ಮ ಅತ್ತೆ ಹಿಂಗೆ ದಿಮಾಕ್ ಐತೆ ಅಂತ ನನಗೆ ಅನ್ನಿಸ್ಬೇಕು. ಯಾಕಂದ್ರೆ ನಾನು ಯಾವಾಗಲೂ ಮನೇಲಿ ಅವ್ರು ನೋಡ್ತಾ ಇರ್ತೀನಿ, ನನಗೆ ಯಾವತ್ತೂ ಹಂಗೆ ಅನಿಸಿಲ್ಲ. ಹ್ಞೂ ನಿಮಗೆ ಹಂಗೆ ಅನ್ಸುತ್ತೆ ಅಷ್ಟೇ ಹೊರಗಿನ ಜನಕ್ಕೆ, ಆದ್ರೆ ನಮಗೆ ಹಂಗೆ ಅನಿಸಿಲ್ಲ. ಹಂಗೆ ಅನ್ನಿಸ್ತಾ ಬೇಕಾದ್ರೆ ನಾನು ಆಮೇಲೆ ಮುಂದ್ಲದ್ದು ಏನಾಗುತ್ತೋ ಅವಾಗ ನಾನು ನೋಡ್ಕೊಂತೀನಿ. ಇಲ್ಲ ಕಣಮ್ಮ, ನಿಮ್ಮ ಅತ್ತೆ ಒಳ್ಳೆಯದಲ್ಲ. ಹ್ಞೂ ಗಗನ ಏಳು ಹೇಳ್ತಾ ಇರೋದು ಸರಿ. ಹ್ಞೂ ಭವ್ಯ ಹೇಳ್ತಾ ಇರೋದು. ಗಗನಮ್ಮ ಇಲ್ಲಿ ನೋಡಿಲಿ, ಆ ಸಂಗೀತ ಹೆಂಗೆ ಅಂತಂದರೆ ಯಾರ್ದ ನಮ್ಮ ಮನೆ ಹಾಳು ಮಾಡ್ತಾರೆ. ಹ್ಞೂ ಒಳ್ಳೆಯವರಲ್ಲ ಅವರು. ಏ ನೀನು ನಾನು ನಮ್ಮ ನನ್ನ ರಂಜಿ ಅಕ್ಕ ಎಷ್ಟು ಚೆನ್ನಾಗಿದ್ವಿ. ಹ್ಞೂ ಅಕ್ಕ ತಂಗಿ ಅವ್ರನ್ನ ದೂರ ಮಾಡ್ಯಾರ ನಮ್ಮನ್ನೂ. ಇವಾಗ ಭವ್ಯನೂ ಪಾಪ ಅವ್ರ ಅಕ್ಕ ಇನ್ನೂ ದೂರ ಮಾಡ್ಯಾರ ಹಂಗೆ. ಹ್ಞೂ ಏನಾದರೂ ಒಂದು ತಂದಿಡ್ತಾರೆ. ನೀನು ಹುಷಾರಾಗಿರಮ್ಮ, ನೀನು ನೋಡಿದ್ರೆ ಒಳ್ಳೆಯವಳು ಕಣೆ ಗಗನ, ನೀನು ನೋಡಿದ್ರೆ ಅಯ್ಯೋ ಅನಿಸುತ್ತೆ ಪಾಪ. ಹ್ಞೂ ಅಮ್ಮ ಬೇರೆ ಇಲ್ಲ ಅಂತೀಯ, ಅದಕ್ಕೆ ನಿಮ್ಮತ್ತೆ ಅಯ್ಯೋ ಬಾಸ್ರಿ ಇನ್ನೂ ಬ ಮಕ್ಕಳೇ ಆಗಿಲ್ಲ, ಮಕ್ಳಿಲ್ದವ್ರು ಇಲ್ಲಪ್ಪ ಅಂತಾರೆ. ಅಯ್ಯೋ ಬಾಸ್ರಿ ಬಾಣಂತನ ಅಂದಾಗ ನಾನೇ ನೋಡ್ಕೋಬೇಕು, ನಮ್ಮದು ಗೌರ್ಮೆಂಟ್ ಕೆಲಸ, ನಾವು ಕೆಲ್ಸಕ್ಕೆ ರಜಾ ಹಾಕ್ಬೇಕು ಅಂತೇಳಿ ಯಾರ್ಯಾರ ತಗನು ಹೇಳ್ತಿತ್ತು. ಹ್ಞೂ ನೋಡಲಿಲ್ಲ ಅಂದ್ರೆ ನನ್ನ ತಮ್ಮ ತಮ್ಮನ ಹೆಂಡ್ತಿ ಇದ್ದಾರೆ, ನೋಡ್ಕೊಂತಾರೆ. ನಮ್ಮ ತಮ್ಮ ತಮ್ಮನ ಹೆಂಡ್ತಿ ಅವರೇ ನಾನು ನೋಡ್ಕೊಂತೀನಿ ಅಂತ ಹೇಳವ್ರೆ. ಹ್ಞೂ ನೋಡ್ಕೊಂತಾರೆ ಹೇಳ, ಅವರೇನೆ ಅವರೇ ನೋಡ್ಕೊಂತಾರೆ. ನನಗೇನು ಯಾರೇನು ನೋಡ್ಕೊಂಬ ಅಂಥದ್ದೇನಿಲ್ಲ, ನನಗೆಲ್ಲ ಅವರೇ ನೋಡ್ಕೊಂತಾರೆ, ಎಲ್ಲ ಅವರೇ ಮಾಡ್ತಾರೆ. ಇವಾಗ ನನ್ನ ತಮ್ಮ ತಮ್ಮನ ಹೆಂಡ್ತಿನ ಅವರು ಚೆನ್ನಾಗಿದ್ದಾರೆ, ನೋಡ್ಕೊಂತಾರೆ. ಏನು ನಮಗೇನೇನು ಸಂತೋಷನೇ.
ನಾನು ಹೇಳಿದ್ ಕಣಮ್ಮ ಅಷ್ಟೇ. ಈಗ ನಾವೇ ನಿನಗೆ ಜಗಳ ಮಾಡ್ಕೊಳಮ್ಮ, ದೂರಾಗಮ್ಮ ಅಂತ ಹೇಳಿಲ್ಲ, ಚೆನ್ನಾಗಿರು. ಹ್ಞೂ ಒಟ್ಟಿನಲ್ಲಿ ಎಲ್ಲರ ತಾಗೂ ಚೆನ್ನಾಗಿರಬೇಕು. ಹಿಂಗೆ ಹಿಂಗೆ ಮಾತಾಡ್ತಾರೆ ಕಣಮ್ಮ, ನೀನು ಒಂದಿಟ್ಟು ಭಯವಾಗಿರು. ಅವ್ರನ್ನೇನೋ ಏನೋ ಒಂದು ಮಾತು ಬಂದರೆ ಸರಿಯಾಗಿ ಅವಾಗವಾಗ ತಿರುಗಿಸ್ಕೊಡು. ತಿರುಗಿಸ್ಕೊಟ್ರೆ ಈಗ ಎದುರಾಳಿ ಒಂದಲ್ಲ ಒಂದಿನ ತಿರುಗಿ ಬಿದ್ದರೆ ಸುಮ್ಮನೆ ಆಗ್ತಾರೆ. ನಾವು ಯಾವಾಗಲೂ ಹೊಡಸ್ಕೊಂತ ಇದ್ದರೆ ಒದಿತಾನೇ ಇರ್ತಾರೆ. ಎಷ್ಟಂತ ಹೊಡಸ್ಕೊಂಬಕ್ಕಾಗುತ್ತೆ, ಪೆಟ್ಟು ಬಿದ್ದಿತ್ತಕ್ಕೆ ಎಷ್ಟಂತ ಪೆಟ್ಟು ಬೀಳಿಸ್ಕೊಂಬಕ್ಕಾಗುತ್ತೆ. ತಿರುಗಿ ಬಿದ್ದುಬಿಟ್ರೆ ಆವಾಗ ಅವರು ಸುಮ್ಮನೆ ಆಗ್ತಾರೆ. ಆಗ ಹಂಗೆ ಏನೋ ಇವಾಗ ಮಾಡ್ಬೋದಲ್ಲ. ನೀನು ಏನೋ ಒಂದು ಈಗ ಮನಸ್ಸಲ್ಲಿ ನೀನು ಏನೋ ಅಂದ್ಕೊಂಡಿರ್ತೀಯ, ಅದೇನೋ ಆಗುತ್ತೆ, ಅದಕ್ಕೋಸ್ಕರ ಕಣಮ್ಮ.
ನನಗೆ ಅನ್ನಿಸ್ಬೇಕು, ನಾನು ಯಾರು ಹೇಳಿದ್ದು ಕೇಳಿದ್ದು ಅವೆಲ್ಲ ನನ್ನ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ ನೋಡ್ದ ಅಲ್ಲ, ನೋಡು ಅವಳು ಹೆಂಗೆ ಮಾತಾಡ್ತಾ ಇದ್ದಾಳೆ. ಹೇಳಿದ್ರೆ ಕೇಳಲ್ಲ, ಇನ್ನೊಬ್ರು ಯಾರಾದರೂ ಆಗಿದ್ರೆ ಹೇಳಿರೋದನ್ನ ಕೇಳ್ಬಿಡೋರು. ಹ್ಞೂ ನೋಡು, ಹ್ಞೂ ಒಂದಿಷ್ಟು ಕೇಳಲ್ವಲ್ಲ, ನಾನು ಕಿವಿಯಾರೆ ಕೇಳಿಸ್ಕೋಬೇಕು, ಕಣ್ಣಾರೆ ನೋಡಬೇಕು ಅಂತಾಳೆ. ಹ್ಞೂ ಅಬ್ಬೋ ಭಾರಿ ಇದ್ದಾಳಮ್ಮು, ಭಾರಿ ಇದ್ದಾಳೆ. ನಾನೇನೋ ಅಂತ ಅಂದ್ಕೊಂಡಿದ್ದೆ, ಭಾರಿ ಇದ್ದಾಳೆ ಇವಳು. ಹ್ಞೂ ಕೇಳಲ್ಲ. ನಾನು ಅದೆಲ್ಲ ನೋಡೋಣ ಏನು ಅಂತಾಳೆ, ಏನೋ ನಮ್ಮ ದಾರಿಗೆ ಬರ್ತಾಳೇನೋ ಅಂದ್ಕೊಂಡೆ. ಹ್ಞೂ ನಮ್ಮ ದಾರಿಗೆ ಬರಂಗೆ ಕಾಣಲ್ಲ ಇವಳು. ಹ್ಞೂ ನಾವು ಹೇಳಿದ್ದೇನು ಕೇಳಲ್ಲ. ಅಲ್ಲ ನೋಡಿ, ನಾವೇನೋ ಒಂದು ಹೇಳಿದ್ರೆ ಅವಳೇನೋ ಒಂದು ಮಾತಾಡ್ತಾಳೆ. ಯಪ್ಪ ಭಾರಿ ಇದ್ದಾಳೆ. ಹ್ಞೂ ನಾವೇನೋ ಬಿಡತ್ತ ಅಂತ ಹೇಳಿ ನಾವೇನೋ ಹೇಳಕ್ಕೆ ಹೋದ್ರೆ ಕೇಳಲ್ಲ ನೋಡವಳು. ಹ್ಞೂ ನಾನು ಕೇಳ್ತಾಳೆ ಅಂತ ತಿಳ್ಕೊಂಡಿದ್ದೆ, ಆದರೆ ಕೇಳಲ್ಲ ಅವಳು. ಹ್ಞೂ ಹೆಂಗೆ ಮಾತಾಡ್ತಾಳೆ. ಓಹೋ, ನಾವು ಹೇಳಿದ್ರೆ ಒಂದು ಅವಳು ಕೇಳಲ್ಲ. ನಮ್ಮ ಅತ್ತೆ ಹಿಂಗೆ, ನಮ್ಮ ಅತ್ತೆ ಹಿಂಗೆ, ನಾನು ನೋಡಬೇಕು, ನಾನು ಕೇಳಬೇಕು, ನನ್ನ ಡೈರೆಕ್ಟಾಗಿ ಅನ್ಬೇಕು ಅಂತ ಇದ್ದಾಳೆ. ಹ್ಞೂ ನೋಡು, ನಾನು ಈಗ ನಮಗೆಲ್ಲ ತಂದು ಜಗಳ ತಂದು ದೂರ ಮಾಡಿದ್ನಲ್ಲ, ಅವಳು ಗುದ್ದಾಡ್ಲೇಳು ಎಂಬ ಒಂದು ಕಾರಣಕ್ಕೋಸ್ಕರ ನಾನು ಹೇಳಿದ್ದು. ಹ್ಞೂ ಪಾಪ ನೀವೆಲ್ಲ ಎಷ್ಟು ಚೆನ್ನಾಗಿದ್ರಿ ನೋಡಿ, ಇಲ್ಲದೆಲ್ಲ ನಿಮ್ಮ ಅಪ್ಪ ನಿಮ್ಮಮ್ಮಗೆ ಹೇಳಿ, ನಿಮ್ಮ ಅಕ್ಕಗೆ ಹೇಳಿ, ಹಾಂ ಹೆಂಗೆ ಇದು ಮಾಡಿದ್ಲು. ಹ್ಞೂ ಏನೇ ಅಂದ್ರೂ ಒಳ್ಳೆಳಲ್ಲ ಹೇಳು. ಹ್ಞೂ ಏನೇ ಅಂದ್ರೂ ಒಳ್ಳೆ ಬುದ್ಧಿ ಇಲ್ಲ. ಹ್ಞೂ ನಾವೇನೋ ಅನ್ಕೊಂತೀವಿ ಬಿಡತ್ತ ಚೆನ್ನಾಗಿರಲಿ ಅಂತ ನಾವೇನೋ ಅನ್ಕೊಂತೀವಿ, ಆದರೆ ಅವ್ರ ಹತ್ರ ಅಂತ ಒಳ್ಳೆ ಬುದ್ಧಿ ಇಲ್ಲ, ಬರೀ ಕೆಟ್ಟ ಬುದ್ಧಿ.
ಬಿಡಮ್ಮ, ಅದು ಹೆಂಗನ ಮಾಡ್ಕೊಂಡು ಹಾಳಾಗೋಗ್ಲಿ. ಹ್ಞೂ ಅವ್ರಿಗೂ ಒಂದಲ್ಲ ಒಂದಿನ ಬರುತ್ತೆ, ನಮ್ಮ ಕಣ್ಣು ಮುಂದೆನೇ ಅನುಭವಿಸ್ತಾರೆ. ಸುಮ್ಮನಿರು. ಹ್ಞೂ ನೋಡೋಣ, ನಮ್ಮ ಕಣ್ಣು ಮುಂದೆನೇ ಅನುಭವಿಸ್ಕೊಂಡಿರ್ತಾರೆ, ನೋಡೋಕ್ಕಾಗುತ್ತೆ. ಹ್ಞೂ ಅವರು ಇವಾಗ ಏನೋ ತಿಳ್ಕೊಬಿಟ್ಟವ್ರೆ ಬಿಡು, ಇವರು ಏನಂದ್ರೂ ಅನ್ನಿಸ್ಕೊಂತಾರೆ, ಇವಾಗ ಇವರು ಏನಿಲ್ಲ ಅಂತ ತಿಳ್ಕೊಬಿಟ್ಟವ್ರು. ನಾವು ಮಾಡ್ತೀವಿ ಕಣಮ್ಮ. ಹ್ಞೂ ನಾವು ಇವಾಗ ನಮ್ಮ ಸಸಿ ಸರ ಮಾಡಿಸ್ಬೇಕು ಅಂತಿದ್ದೀವಿ, ಸರ ಮಾಡಿಸ್ತೀವಿ, ಚೆನ್ನಾಗಿ ನೋಡ್ಕೊಂತೀವಿ. ಹ್ಞೂ ಸರ ಮಾಡಿಸಿ ಹಾಕ್ತೀವಿ ತಂದು ನೋಡು, ನಾವು ಇನ್ಮೇಲೆ ಹೆಂಗೆ ನೋಡ್ಕೊಂತೀವಿ ಅಂತ ಒಟ್ಟು ಹುರ್ಕೋಬೇಕು, ಒಟ್ಟು ಹುರ್ಕೋಬೇಕು, ಹಂಗೆ ಮಾಡ್ತೀವಿ.
ನನಗೆ ಭಾಳ ಸಂಗೀತ ಅತ್ತೆ ಮೇಲೆ ಭಾಳ ಸಿಟ್ಟೈತೆ, ಅದಕ್ಕೋಸ್ಕರ ನಾ ಅತ್ತೆ ಸೊಸೆ ಜಗಳ ಮಾಡ್ಕೊಂಬಿ ಅಂತ ಹೇಳಕ್ಕೋದ್ರೆ ಅವಳು ಕೇಳೋದೇ ಇಲ್ಲ. ಹೆಂಗೆ ಹೇಳೋಗ್ತಾಳೆ. ಹ್ಞೂ ಇಂಥವ್ರಿಗೆ ಹೇಳೋಕ್ಕಾಗಲ್ಲ, ಏನೋ ಕೇಳೋಂಥವ್ರಿಗೆ ಹೇಳ್ಬೋದು, ಕೇಳ್ದಿರ ಅಂಥವ್ರಿಗೆ ಹೇಳೋಕ್ಕಾಗಲ್ಲ. ನೋಡ್ತಾ ಇರ್ರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.